ಹಲೋ ಮ್ಯಾಮ್, ನಾವು ಇನ್ವೆಸ್ಟಿಗೇಷನ್ ಬ್ಯೂರೋಯಿಂದ ಮಾತಾಡ್ತಾ ಇದ್ದೀವಿ. ನಿಮ್ಮ ಕೇಸ್ ಇನ್ವೆಸ್ಟಿಗೇಷನ್ ಅಡ್ವಾನ್ಸ್ ಇಲ್ಲದೆ ನಾವು ಮುಂದುವರ್ಸೋಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಡಿ ನೋಡಿ, ನನಗೆ ಚೆನ್ನಾಗಿ ಗೊತ್ತಿದೆ ನೀವು ಅಡ್ವಾನ್ಸ್ ತಗೊಳ್ದೆ ಇನ್ವೆಸ್ಟಿಗೇಷನ್ ಶುರು ಮಾಡಲ್ಲ ಅಂತ. ಆದರೆ ಇವಾಗ ನನ್ನ ಹತ್ರ ಸ್ವಲ್ಪನೂ ದುಡ್ಡಿಲ್ಲ.
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಮೇಡಮ್, ಅಡ್ವಾನ್ಸ್ ಇಲ್ಲದೆ ನಾವು ಕೆಲಸ ಶುರು ಮಾಡೋಕ್ಕಾಗಲ್ಲ.
ನಾನು ನನ್ನ ತಾಯಿನ ಹುಡ್ಕೋಕೆ ಬಂದಿರೋದು, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಪ್ಲೀಸ್ ನನಗೆ ಹೆಲ್ಪ್ ಮಾಡಿ.
ಮ್ಯಾಮ್ ಪ್ಲೀಸ್, ನೀವು ದುಡ್ಡನ್ನ ಬೇಗ ಅರೇಂಜ್ ಮಾಡಿ.
ನೋಡಿ, ನೀವು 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 ದುಡ್ಡಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಡಿ. ನಾನು ನಿಮಗೆ ಮಾತು ಕೊಡ್ತೀನಿ, ನಿಮ್ಮ ಫೀಸ್ನ ಖಂಡಿತ ತಲುಪಿಸ್ತೀನಿ. ಹೇಗಾದರೂ ಮಾಡಿ ನಿಮ್ಮ ಫೀಸ್ನ ಬಂದೋಬಸ್ತ್ ಮಾಡ್ತೀನಿ. ನೀವು ಹೇಗಾದರೂ ಮಾಡಿ ನನ್ನ ತಾಯಿನ ಹುಡುಕೊಡಿ ಪ್ಲೀಸ್. ಹಾಂ, ಪ್ಲೀಸ್.